ವ್ಯವಸ್ಥೆ ಯಾಕೆ ತರಲಿಲ್ಲ, ಯಾಕೆ ಮೆಟ್ರೋ ತರಲಿಲ್ಲ ನಿಮ್ ಸರ್ಕಾರ ಇದ್ದಾಗ ಅಂತ. ಈ ಮೂರು ಕೆಲಸವನ್ನ ನಾನು ಮಾಡ್ಲಿಲ್ಲ ಅಂದ್ರೆ nelamangalaಕ್ಕೆ ತಂದೆ ತರ್ತೀನಿ. ಈ ಜೆಡಿಎಸ್ ಪಕ್ಷ, ಬಿಜೆಪಿ ಭ್ರಷ್ಟ ಮಾಜಿ ಶಾಸಕರನ್ನ, ಬಿಜೆಪಿಯ ಭ್ರಷ್ಟ ಮುಖಂಡರುಗಳನ್ನ, ನಿಮ್ಮ ಮುಖಂಡರುಗಳಿಗೆ ನೀವು ಪಾಠ ಕಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು.
ವಾಜರಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಭಕ್ತನಪಾಳ್ಯಕ್ಕೆ ಮಾನ್ಯ ಶಾಸಕರಾದಂಥ ಶ್ರೀನಿವಾಸ್ ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿ ಮತಯಾಚನೆ ಮಾಡಲು ಬಂದಿದ್ದಾರೆ. ಸೊ ಈಗ ಆಲ್ರೆಡಿ ಕಳೆದ MLA election ನಾವು ಆಲ್ರೆಡಿ ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಹೋರಾಡಿ 75% ನಾವು ಇಡೀ ವಾಜರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿಸಿದ್ವಿ. ಈಗ ನಾವೆಲ್ಲರ ಈಗ ನಮ್ಮ ಕೆಂಪರಾಜ್ ಅಣ್ಣವ್ರು ಬಂದಿದ್ದಾರೆ, ಮುನ್ರಾಜ್ ಅವರು ಇದ್ದಾರೆ, ನಮ್ಮ ವಿಜಯ್ ಅವರು ಇದ್ದಾರೆ, ನಾಗರತ್ನಮ್ಮ ಅವರು ಇದ್ದಾರೆ, ಗಣೇಶ್ ಇದ್ದಾರೆ, ನಾಗರಾಜ್ ಅವರು, ಮತ್ತು ನಮ್ಮ ಕಲ್ಯಾಣ್ ಕುಮಾರ್, ನಂಜಣ್ಣವರು, ಸತೀಶ್ ಅವರು ಎಲ್ಲರೂ ಸೇರಿ ಯಾಕಂದ್ರೆ ಈಗ ನಮ್ಮ ಹೆಂಗಾಗಿದೆ ಪರಿಸ್ಥಿತಿ, ನಮ್ಮ ವಾಜರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ JDSಗಾಗಲಿ BJPಗಾಗಲಿ ಬೂತ್ ಟೇಬಲ್ ಆಗದೆ ಇರೋ ಪರಿಸ್ಥಿತಿ ಬಂದಿದೆ. ಸೊ ನಾವು ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಒಂದು 95% ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿ ನಮ್ಮ ರಕ್ಷಾರಾಮಯ್ಯನ ಗೆಲ್ಲಿಸಿ ನಮ್ಮ ಶಾಸಕರನ್ನ ಕೈಯನ್ನು ಬಲಪಡಿಸ್ತೀವಿ ಅಂತ ಈ ಕ್ಷಣದಲ್ಲಿ ಹೇಳ್ತೀನಿ.